sullia ದ ಹೆಮ್ಮೆಯ ಕುಂಕುಮ್ ಫ್ಯಾಷನ್ ಪುಟ್ಟದಾಗಿತ್ತು. ಸಾಕಷ್ಟು ಸಲ ನಾನು ವಿಡಿಯೋ ಮಾಡಿದಾಗ ಪುಟ್ಟದಾಗಿದ್ದಂತಹ ಕುಂಕುಮ್ ಫ್ಯಾಷನ್ ಇದೀಗ ದೊಡ್ಡದಾಗಿ ಬೆಳೆದು ನಿಂತಿದೆ. ಇವತ್ತು ಇದರ ಶುಭಾರಂಭ ಕಾರ್ಯಕ್ರಮ ನಡೆಯಿತು. ಇವರು ಹೇಳೋದಿಷ್ಟೇ, ಗ್ರಾಹಕರೇ ನಮ್ಮ ಗೆಸ್ಟ್ಗಳು. ಸೊ ಹಾಗಾಗಿ ಅವರ 10 ವರ್ಷಗಳಲ್ಲಿ ಅವರ ದೊಡ್ಡ ಗ್ರಾಹಕರನ್ನ ಕರೆದು ಇವತ್ತು ಇವರ ಈ ಒಂದು ಕುಂಕುಮ್ ಫ್ಯಾಷನ್ನ ವಿಸ್ತೃತ ಮಳಿಗೆಯನ್ನ ಶುಭಾರಂಭಗೊಳಿಸಿದ್ದಾರೆ. ಸೊ ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮ ಯಾವ ರೀತಿ ಇರುತ್ತೆ ಎಲ್ಲವನ್ನ ಕೂಡ ತೋರಿಸ್ತೀನಿ. ಜೊತೆಗೆ ಈ ಸಂಸ್ಥೆ ಯಾವ ರೀತಿ ಹೊಸ ರೀತಿ ಟಚ್ ಕೊಟ್ಟಿದ್ದಾರೆ ಎಲ್ಲವನ್ನ ಕೂಡ ತೋರಿಸ್ತೀನಿ, ಬನ್ನಿ.
ನಿಮಗೆಲ್ಲ ಗೊತ್ತಿದೆ, sullia ದ ಇತಿಹಾಸ ಒಂದಷ್ಟು ಗೊತ್ತಿದೆ. ಆದರೆ sullia ದ ಅತ್ಯಂತ ಹೆಚ್ಚು ಇತಿಹಾಸ ಗೊತ್ತಿರುವವರಲ್ಲಿ ನಾವು ಇದ್ದೇವೆ. sullia ಬೆಳೀತಾ ಇದೆ. ಇದಕ್ಕೆ ಪೂಜ್ಯ KVG ಅವರ ಕೊಡುಗೆ ಹೇಗೆ ಅಗತ್ಯವೋ ಹಾಗೆ ಉಳಿದ ಒಂದು ಅಷ್ಟು ಕೊಡುಗೆ ಇದೆ. ಅದರಲ್ಲಿ ವಿಶೇಷವಾಗಿ ನಾವು ಗಮನಿಸಬೇಕಾದ್ದು ಡಾಕ್ಟರ್ ವೆಂಕಪ್ಪಯ್ಯ ಅವರು. ಇಲ್ಲಿಯ sullia ದ ಏಕಮಾತ್ರ ಡಾಕ್ಟರ್ ಆಗಿದ್ದ ವೆಂಕಪ್ಪಯ್ಯ ಅವರು, ಮತ್ತು MB Balakrishna ಗೌಡರು, ಮೊಟ್ಟಡ್ಕ ಬಾಲಕೃಷ್ಣ ಗೌಡರು ಅವರು ಈ ಸ್ಥಳ ತಗೊಂಡು ಅದನ್ನು ಈಕ್ವಲ್ ಡಿವೈಡ್ ಮಾಡಿ ಒಂದು ಸೈಡ್ನಲ್ಲಿ ಪೂಜ್ಯ ವೆಂಕಪ್ಪಯ್ಯರವರ ಪುತ್ರ ಡಾಕ್ಟರ್ ಪದ್ಮನಾಭಯ್ಯ ಅವರ ಸಂಸಾರ ಎಂದು ಬಿಸ್ನೆಸ್ ಮಾಡಿದರೆ, ಆ ಕಡೆ ಮೊಂಟಡ್ಕ ಬಾಲಕೃಷ್ಣ ಗೌಡರ ಇದು ವ್ಯವಹಾರ ಆ ಕಡೆ ಮಾಡ್ತಾಯಿದ್ದರು. ಸೊ ಈ ಜಾಗದ ವೈಶಿಷ್ಟ್ಯ ಅದು. ಕಳೆದ 3 ತಲೆಮಾರಿನಿಂದ ನಾವು ಈ ಕುಟುಂಬವನ್ನು ಅತ್ಯಂತ ಹೆಚ್ಚು ಬಲ್ಲವರಿದ್ದೇವೆ. ವೆಂಕಪ್ಪಯ್ಯ ಡಾಕ್ಟರ್ ಬಗ್ಗೆ sullia ದ ಈಗಿನ ಜನ್ರೇಷನಿಗೆ ಗೊತ್ತಿಲ್ಲ, ಆಗಿನ ಜನ್ರೇಷನ್ಗೆ sullia ದ ಏಕಮಾತ್ರ ಅತ್ಯಂತ ಅದ್ಭುತ ಡಾಕ್ಟರ್ ಆಗಿದ್ದಂಥ ವೆಂಕಪ್ಪಯ್ಯರ ಸುಪುತ್ರ ಅವರು ಕೂಡ ಡಾಕ್ಟ್ರು, 2 ಮಕ್ಕಳು ಕೂಡ ಪದ್ಮನಾಭಯ್ಯರು ಇರ್ಬೋದು, ಅವರ ಸಹೋದರ ಎಲ್ಲ ಡಾಕ್ಟರ್ಸು. ಆ ಕುಟುಂಬದವರು ಅವರು ನಡೆಸಿದ ಕ್ಲಿನಿಕ್ಕಿನ ಜಾಗದಲ್ಲಿ ಒಂದು ಅಂಶವನ್ನು ಕುಂಕುಮ ಫ್ಯಾಷನ್ನವರಿಗೆ ಕೊಟ್ಟಿದ್ದಾರೆ. ಈ ಕುಂಕುಮ್ನವರು 2013ರಲ್ಲಿರುವಾಗಲೂ ನಾವು ಇದ್ದೆವು. ನಾವು ಆಗ ಕೂಡ ವರ್ತಕ ಸಂಘದಲ್ಲಿ ಸಕ್ರಿಯವಾಗಿದ್ದ ಕಾರಣ, sullia ದಲ್ಲಿ ಚಲಾವಣೆಯಲ್ಲಿದ್ದ ಕಾರಣ ಕುಂಕುಮ ಫ್ಯಾಷನ್ನಲ್ಲಿ 2 ಮುಖ ಇದೆ. ಒಂದು ಭೀಮರಾಮನ ಮುಖ, ಮತ್ತೊಂದು ಧನರಾಮನ ಮುಖ. ಇವರು ರಾಮ ಲಕ್ಷ್ಮಣರಾಗಿದ್ದಾರೆ. ಅಂದರೆ ಶ್ರೀರಾಮ ಮರ್ಯಾದ ಪುರುಷೋತ್ತಮ ಸ್ವಲ್ಪ ಡೀಸೆಂಟ್ ಆ್ಯಂಡ್ ಡಿಗ್ನಿಫೈಡ್, ಅದು ಸ್ವಲ್ಪ ಧನರಾಮ ಸ್ವಲ್ಪ ಉಗ್ರಗಾಮಿ, ಲಕ್ಷ್ಮಣನಾಗಿ ಸ್ವಲ್ಪ ಇದಿದ್ದಾರೆ. ಸೊ ಇಲ್ಲಿ ಹಾಗೆ ಸ್ವಲ್ಪ ರ್ಯಾಷನಲ್ ಬಿಸ್ನೆಸ್ ಮ್ಯಾನ್ ಇವರು, ಸಜ್ಜನ, ಸ್ವಲ್ಪ ಸ್ಲೋ ಆ್ಯಂಡ್ ಸ್ಟಡಿ, ಅವರು ಸ್ವಲ್ಪ ಸ್ಪೀಡ್ ಇದ್ದಾರೆ. ಸೊ ಈ ಕುಂಕುಮ ಫ್ಯಾಷನ್ನು ಬೆಳೆದ ರೀತಿ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನನಗೆ ಅವರು ಬೆಳೆದಾಗ ನನಗೆ ತುಂಬ ಸಂತೋಷ ಆದ ವಿಷಯ ಅಂತ ಹೇಳಿದರೆ, ನಮ್ಮೊಂದಷ್ಟು ಊರಿನ ಒಂದು ಹೆಣ್ಮಕ್ಳಿಗೆ ಒಂದಷ್ಟು ಮಂದಿಗೆ ಉದ್ಯೋಗ ಅವಕಾಶ ಆಯಿತು. ನಾವು ಯಾರು ಈಗ ಹುಲ್ಲು ಸೊಪ್ಪಿಗೆ ತೋಟಕ್ಕೆ ಹೋಗಲಿಕ್ಕೆ ರೆಡಿ ಇಲ್ಲ, ನಾವು ಮನೆ ಕೆಲಸಕ್ಕೆ ರೆಡಿ ಇಲ್ಲ, ನಾವು ಮನೆಯಲ್ಲಿ ಕೂತ್ಕೊಳ್ಳಿಕ್ಕೂ ರೆಡಿ ಇಲ್ಲ. ನಮಗೆ ಬೆಳಿಗ್ಗೆ ಎದ್ದು ವೈಟ್ ಕಾಲರ್ ಕೆಲಸ ಬೇಕು. ಆ ಒಂದು ವಾತಾವರಣ ನಿರ್ಮಾಣ ಮಾಡಿದ್ದಾರೆ ಒಂದಷ್ಟು ನಮ್ಮ ರಾಜಸ್ಥಾನದ ಸಹೋದರರು. ಕುಂಕುಮ ಫ್ಯಾಷನ್ ಇರ್ಬೋದು, ಅವರಲ್ಲಿ ವಿಜಯಲಕ್ಷ್ಮಿ ಅಂತ ಒಂದು ಪ್ರಾರಂಭ ಮಾಡಿದ್ದಾರೆ, ರೊಮ್ಯಾಂಟಿಕ್ ಅಂತ ಒಂದು ಪ್ರಾರಂಭ ಮಾಡಿದ್ದಾರೆ. ಅದನ್ನು ಪ್ರಾರಂಭ ಮಾಡಿದವರು ನಮ್ಮ ಭೀಮಾರಾಮ್ ಅವರು ತುಂಬ ಆತ್ಮೀಯ ವ್ಯಕ್ತಿ ನಮಗೆ, ತುಂಬ ಡೀಸೆಂಟ್ ಆ್ಯಂಡ್ ಡಿಗ್ನಿಫೈಡು. ಅದೇ ರೀತಿ ಧನರಾಮ್ ಕೂಡ ಹಾಗೆ, ಎಲ್ಲ ಸಮಾಜದಲ್ಲಿ ಆಗುವ ಹೋಗುಗಳಿಗೆ ಅವರು ಕೈ ಜೋಡಿಸುವಂಥವರು. ಏನಾದರೂ ಅದು ದೇವಸ್ಥಾನಗಳ ಯಾವುದಿದ್ದರೂ ಅವರು ಅದಕ್ಕೆ ಕೊಡುವುದರಲ್ಲಿ ಎತ್ತಿದ ಕೈ. ಬಹುಶಃ ಆ ಕಾರಣಕ್ಕೆ ಅವರು ಬೆಳೆದಿದ್ದಾರೆ. ಇವತ್ತಿನ ಅತಿಥಿಗಳನ್ನು ನೋಡಿ ಗಮನಿಸಿ, ನನಗೆ ಫಸ್ಟ್ ಟೈಮ್ ರಿಯಲೈಸ್ ಆಯಿತು, ನಾವೆಲ್ಲ ಒಂದು ನಮೂನೆ ಮೂಲೆ ಗುಂಪಾಗುವ ದಿನ ಬಂದಿದೆ. ನಮ್ಮನ್ನು ನೋಡಿ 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 sullia ಕ್ಕೆ ಸಾಕಾಗಿದೆ. ಹಾಗಾಗಿ ಸುಧಾಕರ್ ಏಕೆ ಅಂತ ಗೊತ್ತಿಲ್ಲ ಇವರಿಗೆ. ಮತ್ತೆಲ್ಲ ಒಂದು ಹಂತದಲ್ಲಿ ಇಂಜಿನಿಯರ್ ಕೃಷ್ಣರಾವ್ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇವರೆಲ್ಲ ಅಂಗಡಿ ಬಿಟ್ಟು ಬಂದಿದ್ದಾರೆ. ಬಹುಶಃ ನಾನು ಅವರಿಗೆ ಹೇಳಿದೆ, ನಮ್ಮ ಮೆಡಿಕಲ್ನ ದ್ವಾರಕಾ ಮೆಡಿಕಲ್ನವರಿಗೆ, ನನ್ನ ಮದುವೆಗೆ ಕರೆದಿದ್ದರು ನೀವು ಬರ್ತಿರ್ಲಿಲ್ಲ, ಇದು ಕುಂಕುಮ ಮೇಲಿರುವ ಅಭಿಮಾನದಿಂದ ನೀವು ಬಂದಿದ್ದೀರಿ, ಅಥವಾ ನಿಮಗೆ ಚೆಂಡೆ ಪೆಟ್ಟು ಕೇಳಬೇಕು, ಇಲ್ಲದಿದ್ದರೆ ನೀವು ಬರೋದಿಲ್ಲ ಅಂತ. ಹಾಗಾಗಿ ನಮ್ಮ ಆತ್ಮೀಯರಾದ ದ್ವಾರಕದ ವಸಂತಣ್ಣ ಇರ್ಬೋದು, ಎಲ್ಲ ರಾಜೇಶ್ ಆದಿಯಾಗಿ ಎಲ್ಲರನ್ನು ಸೇರಿಸಿದ್ದೀರಾ. ಬಹುಶಃ ಇಲ್ಲಿಯ ಯಾರು ಗ್ರಾಹಕರಿದ್ದಾರೆ, ಈ ಒಂದು ನಿಮ್ಮೇನು ಕುಂಕುಮ ಫ್ಯಾಷನ್ ಮಳಿಗೆಗೆ ಯಾರು ಆತ್ಮೀಯರಿದ್ದಾರೆ, ಯಾರು ನಿಮ್ಮ ಗ್ರಾಹಕರು, ಯಾರು ಆತ್ಮೀಯರು, ಯಾರು ನಿಮ್ಮ ಹಿತೈಷಿಗಳು, ಅವರನ್ನು ಗುರುತಿಸಿ ನೀವು ನಿಮಗೆ ಇಲ್ಲಿ ಕರೆದಿದ್ದೀರಂತ ಅನಿಸ್ತದೆ. ತುಂಬ ಇದರಲ್ಲಿ ಇವತ್ತೊಂದು ಪ್ರೇಮಲತಾ ಮೇಡಮ್ ಅವರ ಅಮೃತ ಹಸ್ತದಲ್ಲಿ ಇದು ಉನ್ನತೀಕರಣಗೊಂಡು ಉದ್ಘಾಟನೆಗೊಂಡಿದೆ. ನಿಮಗೆ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೇನೆ.
ಭೀಮರಾವ್ ಮತ್ತು ಧನರಾವ್ ಎರಡು ಹೆಸರು ಕೂಡ ತುಂಬ ಅರ್ಥಪೂರ್ಣವಾಗಿರುವಂಥ ಹೆಸರು. ಸುಧಾಕರಣ ಹೇಳಿದಾಗೆ ದೈತ್ಯವಾಗಿ ಇವತ್ತು ಈ ಸಂಸ್ಥೆ ಬೆಳಿಬೇಕಿದ್ರೆ ಅದಕ್ಕೂ ಭಾರಿ ಶ್ರಮ ಇದೆ. ಭೀಮನ ಹಾಗೆ ಸಂಸ್ಥೆ ಬೆಳೆದಿದೆ. ದಂಡರಾಮ್ ದಾನ ಧರ್ಮಾದಿಗಳಲ್ಲಿ ಶಿವಣ್ಣ ಹೇಳಿದರು, ಬಂದಂಥ ಯಾರನ್ನು ಕೂಡ ಹಾಗೆ ಕಲಿಸಿದವರಲ್ಲ ಅಂತ. ಅವರಿಗೆಲ್ಲ ದಾನ ಧರ್ಮವನ್ನು ಮಾಡುವಂಥ ಸ್ವಭಾವ ಅವರದ್ದು. ಅಂದರೆ ಸಂಸ್ಥೆ ಬೆಳೆದ ಹಾಗೆ ಈ ಸಂಸ್ಥೆ ಬೆಳೆದ್ರೆ ಊರಿಗೂ ಉಪಕಾರ ಆಗ್ತದೆ. ನಾವು ವಿಶೇಷವಾಗಿ ಇವರನ್ನು ಸಾಮಾನ್ಯ ಸಮುದಾಯ ಅಂದರೆ ಮಾರ್ವಾಡಿ ಅಥವಾ ಸೇಟು ಈ ರೀತಿ ನಾವು ಅವರನ್ನು ಕರಿತೇವೆ. ಅವರು ಬೇರೆ ಬೇರೆ ರಜಪೂತ್ ಈ ರೀತಿ ಬೇರೆ ಬೇರೆ ಇರ್ಬೋದು. ನಮ್ಮ ಈ ಭಾಗದವರಿಗೆ ಅವರು ಮಾರ್ವಾಡಿಗಳು. ವಿಶೇಷ ನಾವು ಗಮನಿಸಬೇಕು, ಸಾಮಾನ್ಯ ಮಾರ್ವಾಡಿ ಸಮುದಾಯ ಉದ್ಯಮ ಕ್ಷೇತ್ರದಲ್ಲಿ ನಮ್ಮ ಊರಿನ ಸಾಮಾನ್ಯ ಯುವಕರಿಗೂ ಕೂಡ ಒಂದು ಪ್ರೇರಣೆ ಮತ್ತು ಮಾರ್ಗದರ್ಶಕ ಉದ್ಯಮವನ್ನು ಮಾಡ್ತಾ ಇದ್ದಾರೆ. ಯಾವುದೋ ಊರಿನಿಂದ ಬಂದು ಈ ಊರಿನಲ್ಲಿ ಯಶಸ್ವಿ ಆಗುವುದು ಅಷ್ಟು ಸುಲಭದ ಮಾತಲ್ಲ. ಇವತ್ತು ನಮ್ಮ ಊರಿನಲ್ಲಿ ಒಂದು ಸಣ್ಣ ಗ್ರಾಮದಲ್ಲಿ ಅಥವಾ ಸಣ್ಣ ಒಂದು ತಾಲೂಕಿನಲ್ಲಿ ಈ ರೀತಿಯ ಬೆಳವಣಿಗೆ ಆಗಬೇಕಿದ್ರೆ ಅವರಲ್ಲಿರ್ತಕ್ಕಂಥ ಶ್ರಮ ನಾವು ಗಮನಿಸಬಹುದು. ಬೆಳಗ್ಗೆ ಪಕ್ಕನೆ ಓಪನ್ ಆಗುವಂತ ಯಾವುದಾದ್ರೂ ಅಂಗಡಿಗಳಿದ್ರೆ ಅದು ಮಾರ್ವಾಡಿಗಳ ಅಂಗಡಿ.
7:30 ಗಂಟೆಗೆ.
7:30 ಗಂಟೆಗೆ ಓಪನ್ ಆಗಿರ್ತದೆ. ಅವರ ಊಟ ಎಲ್ಲಿ ಅಂತ ಹೇಳಿ ಊಟಕ್ಕಾಗಿ ಅವರು ಮನೆಗೆ ಹೋಗುದಿಲ್ಲ. ನಮ್ಮ ಹಾಗೆ ಕಾಪಿಗೊಮ್ಮೆ ಹೋಟೆಲ್ಗೆ, ಊಟಕ್ಕೊಮ್ಮೆ ಮನೆಗೆಲ್ಲ ಊಟ ಎಲ್ಲ ಇಲ್ಲಿ ಒಂದು ಬದಿಯಲ್ಲಿ ಊಟ ಆಗ್ತದೆ, ಅಲ್ಲೇ ಕಾಪಿ ಆಗ್ತದೆ. ಈ ರೀತಿ ಒಂದು ವ್ಯವಸ್ಥೆ, ಫುಲ್ ಡೆಡಿಕೇಟೆಡ್. ಆ ವ್ಯವಹಾರಕ್ಕೆ ಫುಲ್ ಡೆಡಿಕೇಟ್ ಆಗಿ ಕೆಲಸ ಮಾಡುವಂತಹ, ಅದಕ್ಕಾಗಿ ಅವರು ಯಶಸ್ವಿ ಆಗಿದ್ದಾರೆ. ಹಾಗಾಗಿ ನಮಗೂ ಕೂಡ ಅದೊಂದು ಮಾರ್ಗದರ್ಶಕ. ನಿಮ್ಮಿಂದಾಗಿ ಹಲವಾರು ಉದ್ಯಮಿಗಳು, ಯುವ ಉದ್ಯಮಿಗಳಲ್ಲಿ ಸೃಷ್ಟಿಯಾಗಲಿ. ಅದೇ ರೀತಿ ಉಳಿದಂಥ ಸಮುದಾಯ ಕೆಲವು ನಮ್ಮಲ್ಲಿ ಇದೆ, ಕೊಂಕಣಿ ಸಮುದಾಯ, ಅದು ಕೂಡ ಬೇಗನೆ ಓಪನ್ ಮಾಡ್ತದೆ, ಫುಲ್ ಡೆಡಿಕೇಟ್ ಆಗಿರ್ತದೆ.
ಮತ್ತೊಂದು ಬ್ಯಾರಿ ಸಮುದಾಯ ಅಂದರೆ ಬ್ಯಾರಿ ಸಮುದಾಯ ಅಂದರೆ ವ್ಯಾಪಾರ ಸಮುದಾಯ, ಅವರು ಕೂಡ ಹಾಗೆ ಬೇಗ ಓಪನ್ ಮಾಡು ಕೊನೆಯವರೆಗೆ ಇರ್ತಕ್ಕಂಥವ್ರು. ಈ ರೀತಿ ಡೆಡಿಕೇಟ್ ಆಗಿ ಕೆಲಸ ಮಾಡಿದರೆ ಖಂಡಿತ ಯಶಸ್ವಿ ಆಗ್ತದೆ. ಆ ರೀತಿಯಾಗಿ ಎಲ್ಲ ಬಂದಿರುವಂತಹ ಈ ತಾಲೂಕಿನ ಸಜ್ಜನ ಬಂಧುಗಳೊಟ್ಟಿಗೆ ಒಳ್ಳೆಯ ಅಭಿಪ್ರಾಯ, ಒಳ್ಳೆಯ ಮಾತುಕತೆ, ಅತ್ಯಂತ ಪ್ರೀತಿ ವಾತ್ಸಲ್ಯದಿಂದ ಮಾತುಕತೆ ಮಾಡತಕ್ಕಂಥ ಸ್ವಭಾವ ಇದೆ. ವಿಶೇಷವಾಗಿ ಎಲ್ಲ ಗ್ರಾಹಕರಿಗೂ ಬೇಕಾಗಿರ್ತಕ್ಕಂಥ ಉತ್ಪನ್ನ ಕೂಡ ಇಲ್ಲಿ ಸಿಗುವಂಥದ್ದು. ಸಾಮಾನ್ಯ ಬಡವರಿಂದ ಹಿಡಿದು ಶ್ರೀಮಂತರಿಗೆ ಬೇಕಾಗಿರುವಂಥ ಇವತ್ತಿನ ಬ್ರಾಂಡೆಡ್ ಐಟಮ್ಗಳು ಸಿಗ್ತದೆ. ಬಡವರಿಗೆ ಅಗ್ಗ ದರದಲ್ಲಿ ಒಳ್ಳೆಯ ಕ್ವಾಲಿಟಿ ಬಟ್ಟೆಗಳು ಸಿಗುವಂಥ ಮಳಿಗೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಅಂತ ನಾನು ಅತ್ಯಂತ ಭಕ್ತಿಪೂರ್ವಕವಾಗಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ.
ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಒಂದು ವ್ಯಾಪಾರ ನಡೆಸುವುದಂದರೆ ಅದು ಬಹಳ ಕಷ್ಟದ ಒಂದು ಕೆಲಸ. ಅಂತ ಈ ಒಂದು ಇದರಲ್ಲಿ ನಮ್ಮ ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಒಂದು ಎಲ್ಲರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸಿ ಯಶಸ್ವಿ ಉದ್ಯಮವನ್ನು ಮಾಡಿಸೋದಂದರೆ ಅವರ ಒಂದು ಡೆಡಿಕೇಟೆಡ್ ನಾವೆಲ್ಲರೂ ಮೆಚ್ಚುವಂಥದ್ದು. ಅದಕ್ಕೆ ಅವರಿಗೆ ಸ್ವಾಮಿ ಚೆನ್ನಕೇಶವನು ಆಶೀರ್ವಾದ ಮತ್ತೆಲ್ಲ ಗುರು ಹಿರಿಯರ ಆಶೀರ್ವಾದದಿಂದ ಇನ್ನೂ ಕೂಡ ಎತ್ತರೆತ್ತರಕ್ಕೆ ಬೆಳೀಲಿ ಎಂದು ಶುಭ ಹಾರೈಸುತ್ತೇನೆ. Thank you.
ಧನ್ರಾಮ್ ಪಟೇಲ್ ಮತ್ತು ಭೀಮರಾಮ್ ಪಟೇಲ್ ಗ್ರಾಹಕರ ಜೊತೆಗೆ ಅನೇಕ ಸಾಮಾಜಿಕ ಕಾರ್ಯ ಇರ್ಬೋದು ಅಥವಾ ಧಾರ್ಮಿಕ ಕಾರ್ಯಗಳಿಗೆ ದೇಣಿಗೆ ನೀಡುವಂತಹ ವ್ಯಕ್ತಿತ್ವವುಳ್ಳವರು. ಇಷ್ಟರವರೆಗೆ sullia ದಲ್ಲಿ ಹೇಗೆ ಗ್ರಾಹಕರ ವಿಶ್ವಾಸ ಅರ್ಹತೆ ನೀವು ಗಳಿಸಿದ್ದೀರಾ, ಮುಂದೆ ಕೂಡ ಇಂತಹ ಗ್ರಾಹಕರಿಂದ ನೀವು ನಿಮ್ಮ ಸಿಬ್ಬಂದಿಗಳು ಹಾಗೂ ನೀವೆಲ್ಲ ಸೇರಿಕೊಂಡು ನಗುಮುಖದ ಸೇವೆಯೊಂದಿಗೆ ಇದನ್ನೇ ನಿಮ್ಮ ಮುಂದುವರಿಸಿಕೊಂಡು ಹೋದರೆ ನಿಜವಾಗಿ ನಿಮಗೆ ಖಂಡಿತವಾಗಿಯೂ ಉದ್ಯಮದಲ್ಲಿ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಮುಂದೆ ಕೂಡ ಇಂಥ ಈ ಸಂಸ್ಥೆ ಉತ್ತರೋತ್ತರ ಬೆಳೆಯಲಿ ಅಂತ ಆಶಿಸಿದ್ದೇನೆ.
ಪ್ರತಿ ಸಲ ನಾನು ಕುಂಕುಮ್ ಫ್ಯಾಷನ್ಗೆ ವಿಸಿಟ್ ಮಾಡಿದಾಗ ಇಷ್ಟೇ ಇತ್ತು ಈ ಸಂಸ್ಥೆ. ನೀವು ನೋಡ್ತಾ ಇರ್ಬೋದು, ಇಷ್ಟಕ್ಕೆ ಇದ್ದಿರುವಂತಹ ಈ ಸಂಸ್ಥೆಯಲ್ಲಿ ತುಂಬ ಇಕ್ಕಟ್ಟಿನ ಒಂದು ವಾತಾವರಣ ಕ್ರಿಯೇಟ್ ಆಗ್ತಾ ಇತ್ತು. ನಾನು ಕೂಡ ಆಲ್ಮೋಸ್ಟ್ ಜಾಸ್ತಿ ಸಲ ಹೇಳಿದೆ, ಎಕ್ಸ್ಟೆಂಡ್ ಮಾಡಬೇಕು ಸರ್ ನೀವು ಶಾಪನ್ನು ಅಂತ. ಯಾಕೆಂತೇಳಿದ್ರೆ ಜನ ಜಾಸ್ತಿ ಸೇರಿದಾಗ ತುಂಬ ಇಕ್ಕಟ್ಟಾಗ್ತಿತ್ತು. ಇವಾಗ ನೀವು ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಅಲ್ಲಿ ತನಕ ಈ ಒಂದು ಸಂಸ್ಥೆಯನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಸೇಲ್ಸಿ ಕೂಡ ಸಾಕಷ್ಟು ಜನರನ್ನ ಇವಾಗ ತಗೊಂಡಿದ್ದಾರೆ. ಪ್ರತಿ ಸಲ ನಾನು ಡ್ರೆಸ್ಗಳನ್ನ ತೋರಿಸೋದಿಲ್ಲ, ಯಾಕೆಂತ ಹೇಳಿ ನಿಮಗೆ ಕೂಡ ಬೋರ್ ಅನ್ಸುತ್ತೆ. ಸೊ ಹಾಗಾಗಿ ನಮ್ಮ ಈ ಕುಂಕುಮ್ ಫ್ಯಾಷನ್ನಲ್ಲಿ ನೀವು ಈ ವರ್ಷದ ದೀಪಾವಳಿ ಹಬ್ಬದ ಪ್ರಯುಕ್ತ ನಿಮಗೆ ಡಿಸ್ಕೌಂಟ್ ಸಿಗತ್ತೆ, ಗಿಫ್ಟ್ ಇದೆ, ಲಕ್ಕಿ ಕೂಪನ್ ಇದೆ. ಹಾಗೆ ಜೊತೆಗೆ ನೀವು ಏನಾದರೂ ಪರ್ಚೇಸ್ ಮಾಡಿದಲ್ಲಿ ನಿಮಗೆ ಬೈಕ್, ಸ್ಕೂಟಿ ಗೆಲ್ಲುವಂತಹ ಅವಕಾಶ ಇದೆ. ಜೊತೆಗೆ ನಿಮಗೆ 499ರ ಮೇಲ್ಪಟ್ಟ ಖರೀದಿಗೆ ನಿಮಗೆ ಖಚಿತ ಉಡುಗೊರೆ ಸಿಗತ್ತೆ. ಸೊ ಹಾಗಾಗಿ ಇಲ್ಲಿ ಎಲ್ಲವೂ ಕೂಡ ಇದೆ. ಮದುವೆ, ಗೃಹ ಪ್ರವೇಶ, ಇನ್ನಿತರ ಶುಭ ಕಾರ್ಯಕ್ರಮಗಳಿಗೆ ಬೇಕಾಗಿರುವಂತಹ ಎಲ್ಲ ಡ್ರೆಸ್ಗಳು ಒಂದೇ ಸೂರಿನಡಿ ಸಿಗ್ತಾ ಇರುವಂತಹದ್ದು. ಸೊ ಹಾಗಾಗಿ ನೀವು ಬಂದು ಪರ್ಚೇಸ್ ಮಾಡಿ, ನೀವು ಕೂಪನ್ ಹಾಕಿದ್ದಲ್ಲಿ ನಿಮಗೆ ಬಂಪರ್ ಬಹುಮಾನವಾಗಿ ಸ್ಕೂಟಿ ಸಿಗತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ಮುಂದ್ಗಡೆ ಹೋಗ್ತೀನಿ, ಮುಂದ್ಗಡೆ ಹೋಗಿ ಆ ಕಡೆ ಸ್ವಲ್ಪ ಸ್ವಲ್ಪ ತೋರಿಸ್ತೇನೆ ಹೈಲೈಟ್ಸನ್ನು. ಬನ್ನಿ.
ನಾನು 10 ವರ್ಷದಿಂದ ಇಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೇನೆ. ಎಲ್ಲ ಸಾರೀಸ ಎಲ್ಲ ಪ್ರತಿಯೊಂದು ಡ್ರೆಸ್ಗಳನ್ನು ಇಲ್ಲೇ ನಾನು ಬಂದು ಪರ್ಚೇಸ್ ಮಾಡ್ತೇನೆ. ಆದರೆ ಬಂದಾಗ ಒಳ್ಳೆ ಪ್ರೀತಿಯಿಂದ ಮಾತಾಡಿ ಬೇಕಾದನ್ನೆಲ್ಲ ನಿಮಗೆ ಎಂತ ಬೇಕೋ ತಕೊಳ್ಳಿ ಅಂತೇಳಿ ಯಾವುದೇ ಒಂಥರ ಮನಸ್ಸಿಗೆ ನೋವಾಗದೆ ಎಷ್ಟು ಎಳ್ದು ಹಾಕಿದ್ರು ಸಹ ಪ್ರೀತಿಯಿಂದ ಒಳ್ಳೆ ಮಾತಾಡಿದ್ದಾರೆ. ಗಿಫ್ಟು ಎಲ್ಲ ಕೊಟ್ಟುಕೊಂಡು ಇನ್ನೂ ಬನ್ನಿ ಅಂತ ಒಂದು ಆತ್ಮೀಯತೆಯಿಂದ ಮಾತಾಡ್ತಾರೆ. ಹಾಗೆ ಖುಷಿ ಆಯಿತು. ಮತ್ತು ನಾನು ತುಂಬ 10 ವರ್ಷದಿಂದ ಇಲ್ಲೇ ಪರ್ಚೇಸ್ ಮಾಡಿದ್ದಕ್ಕೆ ನನ್ನನ್ನು ಸಹ ಒಂದು ಮುಖ್ಯ ಅತಿಥಿಯಾಗಿ ಆಯ್ಕೆ ಮಾಡಿದರು. ಬಂದಿದ್ದೆ, ಹಾಗೆ ಕಾರ್ಯಕ್ರಮ ಬಂದೆ, ತುಂಬ ಖುಷಿ ಆಯಿತು. ಹಾಗೆ ಸಂಸ್ಥೆಗೆ ಇನ್ನು ಹೌದು ಹೌದು 11 ವರ್ಷ ಹೌದು.
ಏನ್ ಹೇಳ್ತೀರಾ ಸಂಸ್ಥೆಗೆ? ಮುಂದೆ 10 ವರ್ಷ ಸಂಸ್ಥೆ ಆಗ್ತಾ ಇದೆ, ಏನ್ ಹೇಳ್ತೀರಾ ನೆಕ್ಸ್ಟ್ ಅಂತ
ಇನ್ನು ಮುಂದಕ್ಕೆ ಇವರು ಇನ್ನೂ ಉತ್ತರೋತ್ತರ ಅಭಿವೃದ್ಧಿಯಾಗಿ ಇನ್ನೂ 2-3 ಸಂಸ್ಥೆ ಇರೋದಿದೆ ಆಲ್ರೆಡಿ ಇವಾಗಲೇ, ಇನ್ನೂ ತುಂಬ ಇದು ಸಂಸ್ಥೆಗಳಾಗಲಿ ಅಂತೇಳಿ ಆಸೆ ಆಗುತ್ತೇನೆ.
ಕೇಳಿಕೊಳ್ತೀರಾ? ನಿಮ್ಮ ಹೆಸರು?
ನನ್ನ ಹೆಸರು ಗೀತಾ ಅಂತೇಳಿ, ಮನೆ ಚೊಕ್ಕಾಡಿ.
ಓಕೆ, ಎಲ್ಲಿ ಮನೆ?
ಹಾಂ.
Thank you so much. ನಮಸ್ತೆ ಅಮ್ಮ, ಹೆಸರು?
ನಮಸ್ತೆ. ಹೆಸರು ಮೋಹಿನಿ, ಮನೆ ಸೇವಾಜೆ ಕಟ್ಟದ ಮೂಲೆ.
ಮನೆಯಲ್ಲಿ? ಓಕೆ, ಈಗ ಸಾಕಷ್ಟು ಜನ, ನಾನು ಅವ್ರಿಗೆ ಕೂಡ ಕೇಳಿದೆ, ಸಾಕಷ್ಟು ಜನ ದೊಡ್ಡವರನ್ನ ಕರೆದು ಸಂಸ್ಥೆನ ಉದ್ಘಾಟನೆ ಮಾಡ್ತಾರೆ.
ಹಾಂ,
ಬಟ್ ಅವರ ದೊಡ್ಡ ಮನಸ್ಸು ನಮ್ಮ ಓನರ್ದು. ಸೊ ಹಾಗಾಗಿ ನಮ್ಮ ಗ್ರಾಹಕರನ್ನ ಕರೆದು ನಾವು ಉದ್ಘಾಟನೆ ಮಾಡಬೇಕು ಅನ್ನುವಂತಹ ಮಾತನ್ನ ಅವ್ರು ಹೇಳಿದ್ರು. ಸೊ ಹಾಗಾಗಿ ಇನ್ವಿಟೇಷನ್ ಅಲ್ಲಿ ಕೂಡ ನಿಮ್ಮ ಹೆಸರು ಹಾಕಿದ್ದಾರೆ. ಮೊದಲ ಹೆಸರಾಗಿರ್ಬೋದೇನೋ ನಿಮ್ದು ಇನ್ವಿಟೇಷನ್ ಹೆಸರು ಹಾಕಿರುವಂತಹದ್ದು.
ಹೌದು ಮೇಡಮ್.
ನೀವು ಮುಖದಲ್ಲಿ ಖುಷಿ ಕೂಡ ಕಾಣ್ತಾ ಇದೆ. ಸೊ ಹಾಗಾಗಿ ಏನ್ ಹೇಳ್ತೀರಾ ಅಂತ?
ನಾನು ಸಾಧಾರಣ ಒಂದು 10 ವರ್ಷದ ಮೇಲೆ ನನ್ನ ಮಕ್ಕಳಿಗೆಲ್ಲ ಮದುವೆಗೆ ಬೇಕಾಗಿ ನನ್ನ ಮಕ್ಕಳಿಗೆಲ್ಲ ಇದೆ ಇಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೇನೆ. ಆ ಬಗ್ಗೆ ಬೇಕಾಗಿ ನೀವು ಹತ್ತು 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 ಸಾಧಾರಣ ಒಂದು 10 ವರ್ಷದ ಮೇಲೆ ಬರ್ತೀರಮ್ಮ, ನೀವು ನಾಡ್ದು ಬರಬೇಕು ಅಂಥೇಳಿ ನನ್ನನ್ನೊಂದು ಕರೆದು ಇಲ್ಲಿಗೆ ಇದು ಮಾಡಿದ್ದೀರು. ಅದಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ ಮೇಡಮ್.
ಅವರೊಟ್ಟಿಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇತ್ತೇನೋ ಅನ್ಸುತ್ತೆ ಅಲ್ವಾ?
ಕಾಂಟ್ಯಾಕ್ಟ್ ನಂಬರ್ ನಾನು ಬರುವಾಗ ಅವರು ತಗೊಂಡದ್ದು. ಹಾಂ, ತಗೊಂಡಿದ್ದೆ, ಖುಷಿ ಇದೆ.
ತಗೊಂಡಿದ್ದಾರೆ, ಹಾಗಾಗಿ ಖುಷಿ ಇದೆ. ಎಂತ ಹೇಳ್ತೀರಾ ಸಂಸ್ಥೆಗೆ?
ಸಂಸ್ಥೆಗೆ ಪರವಾಗಿಲ್ಲ, ಇನ್ನೊಂದು ಕೂಡ ಇನ್ನೂ ತುಂಬ ಬೆಳೆಯಲಿ ಇದು, ಇನ್ನು ಮುಂದಕ್ಕೆ ಬೆಳೆಯಲಿ ಅಂತೇಳಿ ನಾವು.
ಓಕೆ, ಪಾಪದವರಿಗೆ ಯೂಸ್ ಆಗತ್ತೆ, ಕಡಿಮೆ ರೇಟಿಗೆ ಕೊಡ್ತಾರೆ,
ಕೊಡ್ತಾರೆ ಕೊಡ್ತಾರೆ ನಮಗೆ ಇದು ಎಲ್ಲ ಸ್ವಲ್ಪ ಇದು ಮಾಡಿ ಡಿಸ್ಕೌಂಟ್ ಎಲ್ಲ ಮಾಡಿ ಕೊಡ್ತಾರೆ ಅವರು.
ಡಿಸ್ಕೌಂಟ್ ಎಲ್ಲ ಮಾಡಿ
ಹಾಂ, ಖುಷಿ ಇದೆ, ಖುಷಿ ಇದೆ.
ಹಾಗಾಗಿ ಖುಷಿ ಇದೆ ನಿಮ್ಗೆ
ನಾವು ಸಾಧಾರಣ ಬರ್ತಾ ಇದ್ದೇವೆ ಇಲ್ಲಿಗೆ, ಮಕ್ಕಳ ಮದುವೆಗೆಲ್ಲ ಜಂಬರಕ್ಕೆಲ್ಲ ಇಲ್ಲಿಗೆ ನಾವು ಬಂದು ತಗೊಂಡಿದ್ದು.
ತಗೊಂಡದ್ದು. ಸರಿ, thank you so much.
ನೋಡ್ತಾ ಇರ್ಬೋದು ನೀವು, ಈ ಕಡೆ ಸಂಪೂರ್ಣವಾಗಿ 3 ಪೀಸ್ ಡ್ರೆಸ್ಗಳು ಕಾಣಿಸ್ತಾ ಇದೆ. ಯಾವತ್ತೂ ತೋರಿಸ್ತೀನಿ, ಸೊ ಹಾಗಾಗಿ ಇವತ್ತು ಒಂದು ಡ್ರೆಸ್ ನಾನು ತೋರಿಸಿ ಬಿಡ್ತೇನೆ. ಯಾಕೆಂತ ಹೇಳಿದ್ರೆ ಯಾವ ರೀತಿ ಕ್ವಾಲಿಟಿ ಇದೆ, ಹೊಸ ಕಲೆಕ್ಷನ್ ಬಂದಿದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಯಾವ ರೀತಿಯ ಕ್ವಾಲಿಟಿ ಇದೆ ಅನ್ನೋದನ್ನ ತೋರಿಸಿ ಬಿಡ್ತೇನೆ ನಾನು. ನೋಡ್ತಾ ಇರ್ಬೋದು ಈ ರೀತಿಯ 3 ಪೀಸ್ ಸೆಟ್ ಡ್ರೆಸ್ಗಳು ಎಲ್ಲವೂ ಕೂಡ 3 ಪೀಸ್ ಸೆಟ್ ಡ್ರೆಸ್ಗಳು. ಇಲ್ಲೆಲ್ಲವೂ ಕೂಡ ಚೂಡಿದಾರ್ಗಳು, ಚೂಡಿದಾರ್ ಇಲ್ಲಿಂದ ಹಿಡಿದು ಅಲ್ಲಿ ತನಕ ಚೂಡಿದಾರ್ ಇವೆ. ಆ ಕಡೆ ಕಾರ್ನರ್ ಅಲ್ಲಿ ನೀವು ನೋಡ್ತಾ ಇರ್ಬೋದು ಸಾರಿ, ಲೆಗಿನ್ಸ್ ಎಲ್ಲವೂ ಕೂಡ ಈ ಒಂದು ಕುಂಕುಮ್ ಫ್ಯಾಷನ್ ನಲ್ಲಿ ಇರುವಂತಹದ್ದು. ಮೇಡಮ್ ನಮಸ್ತೆ.
ನಮಸ್ತೆ. ಹಾಂ, ಬರ್ತೇವೆ.
ದೀಪಾವಳಿ ಹಬ್ಬ ಬರ್ತಾ ಇದೆ, ಸೊ ಹಾಗಾಗಿ ನಿಮಗೆ ದೊಡ್ಡ ಹಬ್ಬ, ನಿಮ್ಮ ತಮಿಳು ಬಾಂಧವರಿಗೆ ದೊಡ್ಡ ಹಬ್ಬ, ಹಾಗಾಗಿ ನೀವು ತುಂಬಾ ಪರ್ಚೇಸ್ ಮಾಡ್ತಾ ಇರ್ತೀರಾ.
ಹೌದು ಹೌದು.
ನಿಮ್ಮ ಹೆಸರು ಹೇಗೆ ಅಂತ?
ನಾವು ಅಜ್ಜಾವರ ಗ್ರಾಮ, ನಾವು ಕನಕಮಣಿ ಹೆಸರು, ಕನಕಮಣಿ.
ಓಕೆ, ಓಕೆ, ಹೆಸರು? ಹಾ, ಓಕೆ. ಟ್ಯಾಪಿಂಗ್ ಕೆಲಸ ಮಾಡ್ತೀರಾ?
ಹಾಂ, ಹೌದು
ಓಕೆ, ಪ್ರತಿ ವರ್ಷ ನೀವು ದೀಪಾವಳಿ ಹಬ್ಬಕ್ಕೆ ಇಲ್ಲಿಂದ ಪರ್ಚೇಸ್ ಮಾಡ್ತೀರಾ?
ಹೌದೌದು ಹೌದು.
ಓಕೆ, ಹೇಗಿದೆ ರೇಟ್, ಏನ್ ಹೇಳ್ತಾರೆ ನಮ್ಮ?
ಪರವಾಗಿಲ್ಲ, ನಮಗೆ ಕೂಲಿ ಕೆಲಸದವರಿಗೆ ಪರವಾಗಿಲ್ಲ.
ಓಕೆ
ಏನೋ ಇವರು ಬಂದದಿಂದ ನಾವು ಯಾವಾಗ ಎಷ್ಟು ಗಂಟೆಗೆ ಬಂದರೂ ಎಲ್ಲಿಗೆ ಹೋಗ್ಬೇಕಾದ ಓಪನ್ ಇರ್ತದೆ, ತಗೊಳ್ತೇವೆ ಬಟ್ಟೆ.
ಓಕೆ, ತಗೊಳ್ತೀರಾ?
ಹಾಂ, ನಿನ್ನೆ ದಾರಿಯಲ್ಲಿ ಹೋಗುವ ಅಮ್ಮ ನೀವು ಬಂದಾಗಬೇಕು, ಆಗ ಇವತ್ತು ಬಂದೆ.
ಹಾ, ಬಂದಿದ್ದೀರಾ?
ಅದು
ಓಕೆ, ದೀಪಾವಳಿ ಹಬ್ಬಕ್ಕೆ ಎಷ್ಟು ಪರ್ಚೇಸ್ ಮಾಡ್ತೀರಾ ಜಾಸ್ತಿ ಅಂತ ಹೇಳಿದ್ರೆ?
ಜಾಸ್ತಿ ನಾವು ಇಬ್ಬರೇ ಇರುವುದು, ಮಕ್ಕಳು ಪುಳ್ಳಿಗಳು.
ಹಾ ಹಾ, ಹಾಗೆಲ್ಲ ಮಾಡ್ತೀರಾ?
ಒಂದು 2,000 3,000ಕ್ಕೆ ಅಷ್ಟೇ ನಮಗೆ ಆದಷ್ಟು
ಆಲ್ಮೋಸ್ಟ್ ಹಾಗೆ ಮಾಡ್ತೀರಾ, ನಿಮ್ಮ ಕೈಯಿಂದ ಆದಷ್ಟು ಮಾಡ್ತೀರಾ. ಸೊ ಹಾಗಾಗಿ ಅವ್ರಿಗೆ ಇನ್ನೆಂತ ಹೇಳ್ತೀರಾ?
ಮಾಡ್ತೀವಿ.
10 ವರ್ಷ ಪೂರೈಸಿದ್ದಾರೆ.
ಅದು ಒಳ್ಳೆಯದಾಗಬೇಕು. ಇದು ನಮಗೆ ನಮ್ಮ ಹಾಗೆ ಎಲ್ಲಿಂದ ಬಂದವರು ಎಲ್ಲರೂ ಊರಿಗೆ ಬಂದವರು, ನಮ್ಮವರು ನಮ್ಮನ್ನು ನಂಬಿ ಬಂದವರು ಒಳ್ಳೆಯದಲ್ಲಿ ಬದುಕಬೇಕು, ಒಳ್ಳೆಯದಲ್ಲಿ ಇರಬೇಕು. ಮನುಷ್ಯರನ್ನು ಬನ್ನಿ ಅಮ್ಮ ಅಂತ ಹೇಳುವ ಮಾತು ಒಳ್ಳೆಯ ಮಾತು.
ದೊಡ್ಡದಲ್ವಾ?
ಹಾಂ, ಅದೇ ಬೇಕಲ್ಲ. ಆಯಿತು.
ಒಳ್ಳೇದಾಗಿದೆ ಸರ್. ನಮಸ್ತೆ.
ನಮಸ್ತೆ.
ಫಸ್ಟ್ ಆಫ್ ಆಲ್ ನಿಮಗೆ ಕಂಗ್ರಾಚುಲೇಷನ್ ಸರ್. ಈ ಒಂದು ಕುಂಕುಮ್ ಫ್ಯಾಷನ್ ಮೆಟ್ಟಿ ಮೇಲೆ ಬರೋದಕ್ಕೆ ತುಂಬಾ ಶ್ರಮ ಪಟ್ಟಿದ್ದೀರಾ ನೀವು.
Yes, thank you.
ನಾನು ನೋಡ್ತಾ ಇದ್ದೇನೆ, ಪ್ರತಿ ಸಲ ಬರ್ತೀರಾ ಹೋಗ್ತೀರಾ ಕೆಲಸ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ 10 ವರ್ಷ ಪೂರೈಸಿದ್ದೀರಾ, ಆಲ್ the best ಹೇಳ್ತೀನಿ ಫಸ್ಟ್ ಆಫ್ ಆಲ್ ನಿಮಗೆ. ಈಗ ಮೇಡಮ್ ಮಾತಾಡುವಾಗ ಹೇಳ್ತಾ ಇದ್ರು, ನಮಗೆ ಗ್ರಾಹಕರನ್ನ ಬನ್ನಿಯಮ್ಮ ಅಂತ ಕರೆಯೋರು ಯಾರು ಇಲ್ಲ, ಎಲ್ಲರೂ ದೊಡ್ಡ ದೊಡ್ಡವರು ಕರೀತಾರೆ ನಮ್ಮ ಕಾರ್ಯಕ್ರಮ ಇನಾಗ್ರೇಷನ್ಗೆ ಅಂತ. ಈ ಒಂದು ಪ್ಲಾನ್ ಯಾಕೆ ಬಂತು ನಿಮಗೆ ಅಂತ?
ಈ ಪ್ಲ್ಯಾನಿಂಗ್ ಆದರೆ ನಾವು ಬೆಳೆದದ್ದು ಆ್ಯಕ್ಚುಲಿ ಕಸ್ಟಮರಿಂದಾಗಿ.
ಓಕೆ ಓಕೆ,
ಆಗ ನಮಗೆ ಕಸ್ಟಮರೇ ದೇವರು ಅಂತೇಳಿ ಅವರಿಗೆ ಕರೆದದ್ದು ಅದಕ್ಕೆ.
ಕರೆದಿದ್ದೀರಾ.
ಹೌದು
ಹಾಗಾಗಿ ಈ ವರ್ಷದ ದೀಪಾವಳಿ ಹಬ್ಬದ ಪ್ರಯುಕ್ತ ಕೆಲವು ಆಫರ್ಗಳನ್ನ ಕೊಡ್ತಾ ಇದ್ದೀರಾ.
ಹೌದು.
ಮನಸ್ಸು ಹಾಗೂ ಶ್ರಮ ಇದ್ರೆ ಏನನ್ನು ಕೂಡ ಸಾಧಿಸಬಹುದು. ಸೊ ಹಾಗಾಗಿ ಇವರು ಇವಾಗ ಸಾಧಿಸಿ ತೋರಿಸಿದ್ದಾರೆ ಕುಂಕುಮ್ ಇಂಟರ್ನ್ಯಾಷನಲ್ನವರು. ಇವಾಗ ನಾನು ಎರಡನೇ ಮಹಡಿಗೆ ಹೋಗ್ತೇನೆ. ಎಂದಿನಂತೆ ಅಲ್ಲಿ ಕೂಡ ಕಾರ್ಯನಿರ್ವಹಿಸ್ತಾ ಇದೆ ಜೆಂಟ್ಸ್ ಹಾಗೂ ಮಕ್ಕಳ ಡ್ರೆಸ್ಗಳು. ಸೊ ಹಾಗಾಗಿ ಮೇಲ್ಗಡೆ ಹೋಗಿ ಒಂದೆರಡು ಡ್ರೆಸ್ಗಳನ್ನು ತೋರಿಸ್ತೀನಿ, ಬನ್ನಿ. ಇದು ಕುಂಕುಮ್ ಇಂಟರ್ನ್ಯಾಷನಲ್ನ ಮೊದಲ ಮಹಡಿ. ಕೆಳಗಡೆ ಫುಲ್ ಆಲ್ಟ್ರೇಷನ್ ಮಾಡಿದ್ದಾರೆ, ಬಟ್ ಮೇಲ್ಗಡೆಯ ಮಹಡಿ ಹಾಗೇ ಇದೆ. ಬಟ್ ನೀಟಾಗಿ ಡ್ರೆಸ್ಗಳನ್ನ ಜೋಡಣೆ ಮಾಡಿಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲವೂ ಕೂಡ ಪುರುಷರ ಡ್ರೆಸ್ಗಳು. ಮೇಲೆ ಫ್ಲೋರ್ ಎಲ್ಲವೂ ಕೂಡ ಗಂಡು ಮಕ್ಕಳಿಗೆ ಬೇಕಾಗಿರುವಂತಹ ಡ್ರೆಸ್ಗಳನ್ನ ಮೀಸಲಿಟ್ಟಿದ್ದಾರೆ. ಸೊ ಹಾಗಾಗಿ ಗಂಡು ಮಕ್ಕಳಿಗೆ ಬೇಕಾಗಿರುವಂತಹ ಶರ್ಟ್, ಪ್ಯಾಂಟ್, ಟೀ ಶರ್ಟ್ಸ್ ಎಲ್ಲವೂ ಕೂಡ ಇಲ್ಲಿ ಇದೆ. ಜೊತೆಗೆ ಈ ಕಡೆ ಕಿಡ್ಸ್ ವೇರ್, ಕಿಡ್ಸ್ ಗಂಡು ಮಕ್ಕಳಿಗೆ ಬೇಕಾಗಿರುವಂತಹ ಡ್ರೆಸ್ಗಳು, ಪುಟಾಣಿ ಮಕ್ಕಳಿಗೆ ಬೇಕಾಗಿರುವಂತಹ ಡ್ರೆಸ್ಗಳು ಇಲ್ಲಿ ನೀಟಾಗಿ ಹ್ಯಾಂಗ್ ಮಾಡಿಟ್ಟಿರುವಂತಹದ್ದು. ಜೊತೆಗೆ ಬಾರ್ನ್ ಬೇಬಿಯ ಮಕ್ಕಳ ಡ್ರೆಸ್ಗಳು ಕೂಡ ಇಲ್ಲಿದೆ. ಸೊ ಹಾಗಾಗಿ ಮೇಲಿನ ಫ್ಲೋರ್ ಸಂಪೂರ್ಣವಾಗಿ ಗಂಡು ಮಕ್ಕಳಿಗೆ ಮೀಸಲಿಟ್ಟಿದ್ದಾರೆ.
ಹಾಗಾದ್ರೆ ನಮ್ಮ sullia ದ ದ್ವಾರಕಾ ಹೋಟೆಲ್ನ ಕರೆಕ್ಟ್ ಮುಂಭಾಗವಿರುವಂತಹ ಈ ಕುಂಕುಮ್ ಇಂಟರ್ನ್ಯಾಷನಲ್ಗೆ ಬನ್ನಿ. ಅವ್ರು ಹೇಳ್ತಾ ಇದ್ರು, ನಗುಮುಖದಲ್ಲಿ ಯಾವತ್ತು ಹೇಳ್ತಾ ಇದ್ರು, ನಮ್ಮ ಸಂಸ್ಥೆ ದೊಡ್ಡದಾಗಿದೆ, ಎಕ್ಸ್ಟೆಂಡ್ ಆಗಿದೆ, ಹೊಸ ಹೊಸ ಕಲೆಕ್ಷನ್ಗಳು ಬಂದಿವೆ, ಜೊತೆಗೆ ಗಿಫ್ಟ್ ಸಿಗತ್ತೆ, ಎಲ್ಲವೂ ಕೂಡ ಡಿಸ್ಕೌಂಟ್ ಇದೆ. ಸೊ ಹಾಗಾಗಿ ನಮ್ಮ sullia ದ ಈ ಕುಂಕುಮ್ ಇಂಟರ್ನ್ಯಾಷನಲ್ಗೆ ನೀವು ವಿಸಿಟ್ ಮಾಡಿ ಅನ್ನುವಂತಹ ಮಾತನ್ನ ಮಾಲಕರು ಜೊತೆಗೆ ಸಿಬ್ಬಂದಿಗಳು ಕೂಡ ಹೇಳಿದ್ರು. ನಗುಮುಖದ ಸೇವೆ ಯಾವತ್ತೂ ನಿಮಗೆ ಸಿಗತ್ತೆ. ಸೊ ಹಾಗಾಗಿ ಇದಾಗಿತ್ತು ವಿಶೇಷ. ಕ್ಯಾಂಪರ್ಸನ್ ಕೌಶಿಕ್ ಜೊತೆ ನಾನು ಪೂಜಶ್ರೀ ವಿತೇಶ್ ಕೋಡಿ, Suddi News Sullia.